ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲಿ ಉಚಿತ ಹೊಲಿಗೆ ಯಂತ್ರ ಯೋಜನೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇರೆಗೆ ಇಲ್ಲಿ ನೋಟಿಫಿಕೇಶನ್ ಬಂದಾಯಿತು. ಸುಮಾರು ಜನ ಇವಾಗ ಅಪ್ಲೈ ಮಾಡ್ತಾ ಇದ್ದಾರೆ. ಆ್ಯಂಡ್ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆಯೇ ಮನೆಯಿಂದಲೇ ಹೊಲಿಗೆಗೆ ಬಿಸ್ನೆಸ್ಸು, ಹೊಲಿಗೆ ಕೆಲಸವನ್ನು ಹೇಗೆ ತೊಗೊಂಡು ಹೇಗೆ ಮಾಡಬೇಕಂತ ಸುಮಾರು ವೀಡಿಯೋಸ್ಗಳು ನಾನು ಇದಾಗಲೇ ಮಾಡಿದ್ದೀನಿ. ನೋಡಿಲ್ಲ ಅಂತಂದರೆ ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಆ ಹೆಣ್ಮಕ್ಳು ನೋಡ್ಬೋದು. ಆ್ಯಂಡ್ ನಾನು ಮನೆಯಿಂದಲೇ ಯಾವ ರೀತಿ ನೀವು ಅಲ್ಲಿಂದ ಒಂದು ದುಡ್ಡನ್ನು ಸಂಪಾದನೆ ಮಾಡ್ಬೋದು ಅಂತ ಸುಮಾರು ಥರದಲ್ಲಿ ಹೇಳಿದ್ದೀನಿ. ಬಟ್ ಕೆಲ ಹೆಣ್ಮಕ್ಳು ನನಗೆ ಕಾಮೆಂಟ್ ಮಾಡ್ತಾ ಇರ್ತಾರೆ, ನಮ್ಮ ಹತ್ರ ಒಂದು ಹೊಲಿಗೆ ಮಷಿನ್ ಇಲ್ಲ ಅಕ್ಕ, ನಾವು ಹೇಗೆ ಮಾಡೋದು ಅಂತ. ಸೊ ಅಂಥ ಹೆಣ್ಮಕ್ಳಿಗೆ ಇಲ್ಲಿ ಒಂದು ಯೋಜನೆ ಅಡಿಯಲ್ಲಿ ಒಂದು ಉಚಿತವಾಗಿ ಹೊಲಿಗೆ ಮಷಿನ್ನ ಕೊಡ್ತಾ ಇದ್ದಾರೆ. ಸೊ ಇದಕ್ಕೆ ನೀವೆಲ್ಲರೂ ಕೂಡ ಒಂದ್ಸರಿ ಅಪ್ಲೈ ಮಾಡಿ. ಓಕೆ, ಆ್ಯಂಡ್ ಇಲ್ಲಿ ಆಧಾರ್ ಕಾರ್ಡ್ ಇದ್ದರೆ ಸಾಕು, ನಿಮಗೆ ಒಂದು ಹೊಲಿಗೆ ಮಷಿನ್ ಸಿಗುತ್ತೆ. ಆ್ಯಂಡ್ ಇಲ್ಲಿ ಉಚಿತವಾಗಿ ಹೊಲಿಗೆ ಯಂತ್ರ ಪಡೆಯೋದಕ್ಕೆ ಇಲ್ಲಿ ಅರ್ಜಿ ಪ್ರಾರಂಭ ಆಗಿದೆ ಸ್ನೇಹಿತರೆ. ಇಲ್ಲಿ ಅರ್ಹತೆ ಏನೇನಿರುತ್ತೆ ಮತ್ತು ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಾಗುತ್ತೆ ಅಪ್ಲೈ ಮಾಡೋದಕ್ಕೆ, ಸೊ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಹೇಗೆ ಅಪ್ಲೈ ಮಾಡಬೇಕು, ಎಲ್ಲಿ ಅಪ್ಲೈ ಮಾಡಬೇಕು ಆ್ಯಂಡ್ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಕಂಪ್ಲೀಟ್ಲಿ ಫ್ರೀ ಇರುವಂಥ ಸಬ್ಸ್ಕ್ರಿಪ್ಷನ್ ಇದು. ಸೊ ಹೊಸ ಹೊಸ ವೀಡಿಯೋಸ್ಗಳನ್ನ ಹಾಕಿದಾಗ ನಿಮಗೊಂದು ನೋಟಿಫಿಕೇಶನ್ ಬರುತ್ತೆ, ಬೇಕಂದಾಗ ಆ ವಿಡಿಯೋ ನೀವು ಇಲ್ಲಿ ನೋಡ್ಬೋದು. ಓಕೆ, ಸೊ ಇವಾಗ ಮೇನ್ ಮಾತಾಡೋಣ ಒಂದು ಉಚಿತ ಹೊಲಿಗೆ ಯಂತ್ರ ಯೋಜನೆ ಈ ನೋಟಿಫಿಕೇಶನ್ ಬಂದಾಗಿದೆ. ಸೊ ಇದ್ರ ಬಗ್ಗೆ ನಾವಿಲ್ಲಿ ಮಾತಾಡೋದಾದ್ರೆ, ಸೊ ಇದು ಒಂದು ಬಂದಿರುವಂಥದ್ದು ಮುಖ್ಯವಾಗಿ ಇಲ್ಲಿ ಅರ್ಹತೆ ಹೇಳಿದ್ದಾರೆ ಅವರು ಕೆಲವೊಂದು, ಆ ಅರ್ಹತೆ ಇದ್ದವ್ರು ಮಾತ್ರ ಇಲ್ಲಿ ಅಪ್ಲೈ ಮಾಡ್ಬೋದು ಅಂತ ಹೇಳಿ. ಸೊ ಅದ್ರ ಏನಂತ ಫಸ್ಟಿಗೆ ನಾನು ಇಲ್ಲಿ ಹೇಳ್ತೀನಿ. ಮೊದಲು ಫ್ರೀ ಒಂದು ಉಚಿತ ಒಂದು ಹೊಲಿಗೆ ಯಂತ್ರವನ್ನು ಏನು ಕೊಡ್ತಾ ಇದ್ದಾರೆ, ಈ ಸ್ಕೀಮ್ ಅಂದರೆ ಏನು, ಈ ಸ್ಕೀಮಲ್ಲಿ ಏನಿದೆ ಆ್ಯಕ್ಚುಲಿ ಅನ್ನೋದ್ರ ಮೊದಲು ತಿಳಿಸ್ತಾ ಇದ್ದೀನಿ. ಸೊ ಉಚಿತ ಹೊಲಿಗೆ ಯಂತ್ರ ಯೋಜನೆ ಏನಿದೆ ಅಲ್ವಾ ಸ್ನೇಹಿತರೆ, ಈ ಒಂದು ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರವನ್ನು ನೀಡಲಾಗುತ್ತೆ. ಮೇನ್ ಮುಖ್ಯವಾಗಿ ಅಂದರೆ ಇದಕ್ಕೆ ಹೊಲಿಗೆ ಯಂತ್ರ ಖರೀದಿಸಲು ಹದಿನೈದು ಸಾವಿರ ರೂಪಾಯಿನ ನಿಮ್ಮ ಹಣವನ್ನು ಉಚಿತವಾಗಿ ನಿಮಗೆ ನೀಡಲಾಗುತ್ತೆ. ಹದಿನೈದು ಸಾವಿರ ರೂಪಾಯಿ ನಿಮ್ಗೆ ಕೊಡ್ತಾರೆ ಅವರು. ಸೊ ಹದಿನೈದು ಸಾವಿರ ನೀವು ತೊಗೊಂಡ್ಬಿಟ್ಟು ನೀವೇನು ಮಾಡಬೇಕು ಅಂತಂದರೆ ಆ ಒಂದು ಉಚಿ ಒಂದು ಹೊಲಿಗೆ ಮಷಿನ್ನ ಖರೀದಿ ಮಾಡಬೇಕಾಗುತ್ತೆ. ಇವಾಗ ಒಂದು ವಿದ್ಯುತ್ ಚಾಲಿತ ಒಂದು ಯಂತ್ರಗಳು ಕೂಡ ಬರ್ತಾ ಇದೆ ಹೊಲಿಗೆ ಮಷಿನ್. ನೀವು ನನ್ನ ವೀಡಿಯೋಸ್ಗಳು ನೋಡ್ತಾ ಇದ್ರೆ ನೋಡ್ತಾ ಇರ್ಬೋದು, ಆಟೋಮೆಟಿಕ್ಲಿ ಆಟೋಮೆಟಿಕ್ ಮಷಿನ್ ಯೂಸ್ ಮಾಡ್ತಾ ಇರ್ತೀನಿ ನಾನು. ಸೊ ಆ ಮಷಿನ್ ತೊಗೊಳೋದಕ್ಕೂ ನಿಮಗೆ ಮಿನಿಮಮ್ ಅಂದರೆ ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರದ ಮಧ್ಯದಲ್ಲಿ ಬೇಕಾಗುತ್ತೆ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಹದಿನೈದು ಸಾವಿರ ರೂಪಾಯಿ ನಿಮ್ಮ ಬ್ಯಾಂಕ್ ಖಾತೆಗೆ ಅವ್ರು ಜಮಾ ಮಾಡ್ತಾರೆ. ಸೊ ಆ ಹಣದಿಂದ ನೀವು ಈ ಮಷಿನ್ ಕೂಡ ತಗೋಬೋದು. ಓಕೆನಾ? ಸೊ ಮೇನ್ ಮುಖ್ಯವಾಗಿ ಆ್ಯಂಡ್ ಇಲ್ಲಿ ನಿಮಗೆ ಮೇನ್ ಮುಖ್ಯವಾಗಿ ಒಂದು ನಿಮ್ಮ ಒಂದು ಏನು ವ್ಯವಹಾರವನ್ನು ನೀವು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಮೂರು ಲಕ್ಷದವರೆಗೆ ಸಾಲವನ್ನು ಕೂಡ ನೀಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ ಕಡೆಯಿಂದ ಈ ಒಂದು ಯೋಜನೆ ಅಡಿಯಲ್ಲಿ. ಹದಿನೈದು ಸಾವಿರ ರೂಪಾಯಿ ನಿಮ್ಗೆ ಸಿಗುತ್ತೆ, ಪ್ಲಸ್ ನಿಮ್ಗೆ ಇಲ್ಲಿ ಮೂರು ಲಕ್ಷದವರೆಗೆ ನಿಮಗೆ ಸಾಲವನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗಾಗಿ ಮಹಿಳೆಯರು ಈ ಯೋಜನೆಯ ಒಂದು ಲಾಭವನ್ನು ಪಡ್ಕೊಂಡು ಕುಟುಂಬದ ನಿರ್ವಹಣೆ ಮಾಡಲು ಸುಲಭ ಆಗುತ್ತೆ ಅಂತ ಸೊ ಈ ಒಂದು ಯೋಜನೆಯನ್ನು ಸ್ಟಾರ್ಟ್ ಮಾಡಿರುವಂಥದ್ದು. ಈ ಯೋಜನೆ ಅಡಿಯಲ್ಲಿ ಎಲ್ಲಿ ಅರ್ಜಿ ಸಲ್ಲಿಸಬೇಕು ಮತ್ತು ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕು, ಸೊ ಅದ್ರ ಬಗ್ಗೆ ಇವಾಗ ನಾವು ಡಿಸ್ಕಸ್ ಮಾಡೋಣ. ಸೊ ಏನು ಅರ್ಹತೆ ಇಟ್ಟಿದ್ದಾರೆ ಅದನ್ನು ಫಸ್ಟ್ ಹೇಳ್ತೀನಿ. ಮೊದಲನೇದಾಗಿ ಯೋಜನೆಗೆ ಅರ್ಜಿ ಸಲ್ಲಿಸಲು ನೀವು ಭಾರತದ ಖಾಯಂ ನಿವಾಸಿ ಆಗಿರಬೇಕು, ಅಂದರೆ ನೀವು ಭಾರತದಲ್ಲಿ ನೆಲೆ ವಾಸಿಯಾಗಿರುವಂಥ ಒಂದು ಕ್ಯಾಂಡಿಡೇಟ್ ಆಗಿರಬೇಕು. ಈ ಯೋಜನೆಯಿಂದ ಮಹಿಳೆಯರು ಉಚಿತ ಹೊಲಿಗೆ ಯಂತ್ರ ಪಡೆಯಲು ಮಹಿಳೆಯರ ವಯಸ್ಸು ಕನಿಷ್ಠ ಹದಿನೆಂಟು ವಯಸ್ಸು ಕಂಪ್ಲೀಟ್ ಆಗಿರಬೇಕು. ಓಕೆ, ಹದಿನೆಂಟಕ್ಕಿಂತ ಕಡಿಮೆ ಇದ್ದವ್ರು ಅಪ್ಲೈ ಮಾಡೋದಕ್ಕೆ ಬರೋದಿಲ್ಲ, ಹದಿನೆಂಟು ವಯಸ್ಸು ನಿಮ್ಮದು ಕಂಪ್ಲೀಟ್ ಆಗಿರಬೇಕು. ಹೊಲಿಗೆ ಯಂತ್ರ ಅರ್ಜಿ ಸಲ್ಲಿಸಲು ಮಹಿಳೆ ಕನಿಷ್ಠ ಕಳೆದ ಐದು ವರ್ಷದಿಂದ ಸರ್ಕಾರದಿಂದ ಯಾವುದೇ ಉದ್ಯೋಗಕ್ಕೆ ಸಾಲ ಸೌಲಭ್ಯವನ್ನು ಪಡೆದಿರಬಹುದು ಪಡೆದಿರಬಾರ್ದು ಅಂತ. ಅಂದರೆ ಎಲ್ಲಿ ಕೂಡ ನೀವು ಸಾಲವನ್ನು ತಗೊಂಡಿರಬಾರ್ದು. ಓಕೆ, ಯಾವುದೇ ಒಂದು ಉದ್ಯೋಗವನ್ನು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತೀವಿ ಅಂತ ತಗೋತಾರೆ ನೋಡಿ, ಸೊ ಆ ರೀತಿ ತಗೊಂಡಿರಬಾರ್ದು ಅಂತ ಹೇಳಿರುವಂಥದ್ದು.
ಆದಾಯ ತೆರಿಗೆ ಪಾವತಿಯನ್ನು ಮಾಡುತ್ತಿರೋ ಮಹಿಳೆಯರು, ಓಕೆ, ಮತ್ತು ಸರ್ಕಾರಿ ನೌಕರರು ಈ ಯೋಜನೆ ಅಡಿಯಲ್ಲಿ ಲಾಭ ಪಡೆಯಲು ನಿಮಗೆ ಸಾಧ್ಯವಿಲ್ಲ. ಸೊ ಇಲ್ಲಿ ಕೆಲವರು ಆದಾಯ ತೆರಿಗೆ ಪಾವತಿನ ಅಂತ ಈಗ ಆಲ್ರೆಡಿ ಇನ್ಕಮ್ ಟ್ಯಾಕ್ಸ್ ಎಲ್ಲ ತುಂಬ್ತಾ ಇರ್ತಾರೆ ನೋಡಿ, ಆಲ್ರೆಡಿ ಅವ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತಾರೆ. ಆ್ಯಂಡ್ ಎಲ್ಲಾದರೂ ನೀವು ಗೌರ್ಮೆಂಟ್ ಒಂದು ಜಾಬ್ ಮಾಡ್ತಾ ಇದ್ದೀರಿ ಅಂತಂದರೆ ನೀವು ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಬರೋದಿಲ್ಲ. ಆ್ಯಂಡ್ ಇದು ಮೇನು ಅರ್ಹತೆ ಅವ್ರು ಹೇಳಿರುವಂಥದ್ದು ಅಂತ ಅದನ್ನು ಬಿಟ್ಟು ಯಾರಾದರೂ ಮಹಿಳೆಯರಿದ್ದರೆ ಅಪ್ಲೈ ಮಾಡ್ಬೋದು. ಓಕೆ, ಸೊ ಇದರಲ್ಲೂ ಕೂಡ ಉಚಿತ ಹೊಲಿಗೆ ಯಂತ್ರ ಯೋಜನೆಗೆ ಅರ್ಜಿ ಸಲ್ಲಿಸಲು ಬೇಕಾದಂಥ ದಾಖಲೆಗಳ ಬಗ್ಗೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಏನೇನು ದಾಖಲೆಗಳು ಬೇಕಪ್ಪ ಅಂತ. ಸೊ ಮೊದಲು ಅರ್ಜಿ ಸಲ್ಲಿಸಲು ಮಹಿಳೆಯರು ಆಧಾರ್ ಕಾರ್ಡು ಕಡ್ಡಾಯವಾಗಿ ಬೇಕಾಗುತ್ತೆ ಸ್ನೇಹಿತರೆ. ಸೊ ಆಧಾರ್ ಕಾರ್ಡಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅಪ್ಡೇಟ್ ಮಾಡ್ಕೊಳ್ಳಿ ಬೇಗನೆ. ಓಕೆ, ನಂತರ ಇಲ್ಲಿ ಅಪ್ಲೈ ಮಾಡಿ, ಅದರ್ವೈಸ್ ಅಪ್ಲೈ ಮಾಡಿ ಅಪ್ಲೈ ಮಾಡಿರಿ, ನಂತರ ಇಲ್ಲಿ ಅರ್ಜಿ ಸಲ್ಲಿಸಿ. ಏನಾದರೂ ಕೇಳಿದರೆ ಆ ಒಂದು ಅಪ್ಲೈ ಮಾಡಿರುವಂಥ ಒಂದು ಸಣ್ಣದೊಂದು ನಿಮಗೆ ಇದು ಬರೆದು ಕೊಟ್ಟಿರ್ತಾರಲ್ವ, ಸೊ ಏನಾದರೂ ಅಪ್ಡೇಟ್ ಮಾಡೋದಿದೆ ಅಂತ, ಸೊ ಅದನ್ನು ನೀವು ಅಲ್ಲಿ ಅರ್ಜಿನ ಸಲ್ಲಿಸ್ಬೋದು, ಅಲ್ಲಿ ಕೇಳಿದಾಗ ಅವರಿಗೆ ಕೊಡ್ಬೋದು. ಓಕೆ, ಆ್ಯಂಡ್ ಮಹಿಳೆಯರ ರೇಷನ್ ಕಾರ್ಡು ಕಡ್ಡಾಯವಾಗಿ ಬೇಕಾಗುತ್ತೆ. ರೇಷನ್ ಕಾರ್ಡ್ ಕೂಡ ಬೇಕು ಒಂದು, ಮತ್ತೊಂದು ಆಧಾರ್ ಕಾರ್ಡು ಕೂಡ ಬೇಕಾಗುತ್ತೆ. ಅರ್ಜಿ ಸಲ್ಲಿಸುವಂಥ ಒಂದು ಏನು ವ್ಯಕ್ತಿ ಇರ್ತಾರೆ ಅವ್ರದ್ದು ಫೋನ್ ನಂಬರ್ ಕೂಡ ಬೇಕಾಗುತ್ತೆ ಅಲ್ಲಿ. ಓಕೆ, ನಿಮ್ಮದೇ ಆದಂಥ ಒಂದು ಫೋನ್ ನಂಬರ್ ಬೇಕು. ಅರ್ಜಿ ಸಲ್ಲಿಸುವ ಮಹಿಳೆಯರು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕೂಡ ಬೇಕಾಗುತ್ತೆ. ಓಕೆ, ಏನು ನಿಮ್ಮದೊಂದು ಜಾತಿ ಪ್ರಮಾಣ ಪತ್ರ ಬೇಕು, ಮತ್ತು ಆದಾಯ ಪ್ರಮಾಣ ಪತ್ರ ಅಂತ ಕೂಡ ಇರುತ್ತೆ. ಸೊ ಅದು ಬೇಕಾಗುತ್ತೆ, ಇಲ್ಲಾಂದರೆ ಮಾಡಿಸ್ಬೇಕಾಗುತ್ತೆ, ಅದಿಲ್ಲದೆ ಬೇರೆ ಆಪ್ಷನ್ ಇಲ್ಲ. ಆ್ಯಂಡ್ ಅರ್ಜಿ ಸಲ್ಲಿಸುವ ಮಹಿಳೆಯರು ಹೊಲಿಗೆ ಯಂತ್ರ ಕೆಲಸ ಮಾಡುತ್ತಿರುವ ಪ್ರಮಾಣ ಪತ್ರ ಕೂಡ ಬೇಕಾಗುತ್ತೆ. ಎಲ್ಲರೂ ಹೊಲಿಗೆ ಕಲ್ತಿರುವಂಥದ್ದು ಕಲ್ತಿರ್ತೀರಲ್ವ, ಅದ್ರ ಸರ್ಟಿಫಿಕೇಟ್ ಇರುತ್ತೆ, ಆ ಸರ್ಟಿಫಿಕೇಟ್ ಇಲ್ಲಿ ಕೊಡಬೇಕಾಗುತ್ತೆ. ಇದು ಆಯಿತು ಇವಾಗ ಕಂಪ್ಲೀಟ್ ಮಾಹಿತಿ. ಏನೇನು ಡಾಕ್ಯುಮೆಂಟ್ ಬೇಕು, ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಆ್ಯಂಡ್ ಅದರಲ್ಲೂ ಕೂಡ ನಿಮಗೆ ಒಂದು ರೇಷನ್ ಕಾರ್ಡ್ ಕೂಡ ಬೇಕಾಗುತ್ತೆ, ಹದಿನೆಂಟು ವಯಸ್ಸು ಕಂಪ್ಲೀಟ್ ಆಗಿರಬೇಕು. ಆ್ಯಂಡ್ ನೀವು ಇದರಲ್ಲೂ ಕೂಡ ನಿಮ್ಮದೊಂದು ಆಯ ಪ್ರಮಾಣ ಪತ್ರ ಬೇಕಾಗುತ್ತೆ, ಫೋನ್ ನಂಬರ್ ಬೇಕಾಗುತ್ತೆ, ಆ್ಯಂಡ್ ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತೆ, ಮತ್ತು ನೀವೆಲ್ಲಾದರೂ ಹೊಲಿಗೆ ಕಲ್ತಿರುವಂಥದ್ದು ಸರ್ಟಿಫಿಕೇಟ್ ಬೇಕಾಗುತ್ತೆ. ಇದು ಮೇನ್ ಮುಖ್ಯವಾಗಿ ಇವೆಲ್ಲ ಬೇಕಾಗುತ್ತೆ. ಆ್ಯಂಡ್ ಇದರಲ್ಲೂ ಕೂಡ ಇದನ್ನು ಹೇಗೆ ನಾವು ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ನೀವೇನು ಮಾಡೋಕಂದರೆ ಸಿಂಪಲ್ಲಾಗಿ ಒಂದು ಪಿ ಎಮ್ ವಿಶ್ವಕರ್ಮ ಯೋಜನೆ ಒಂದು ನಾನು ನಿಮಗೆ ಲಿಂಕ್ ಇಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸೇಮ್ ಇದನ್ನೇ ಟೈಪ್ ಮಾಡಿ ಗೂಗಲಲ್ಲಿ. ಇದನ್ನ ಟೈಪ್ ಮಾಡಿದಾಗ ನಿಮಗೊಂದು ಏನಂತಂದರೆ ವೆಬ್ಸೈಟಿಗೆ ಭೇಟಿ ನೀಡಿದಾಗ ಅಲ್ಲಿ ನಿಮಗೆ ಮೊಬೈಲ್ ನಂಬರ್ ಕೇಳುತ್ತೆ. ಅದು ಮೊಬೈಲ್ ನಂಬರ್ನ ಮತ್ತು ಹೆಸರನ್ನ ಹಾಕಿ ಮೊದಲನೇದಾಗಿ ನೀವು ಏನ್ಕೊಂಡ್ರೆ ಅಲ್ಲಿ ಒಂದು I D create ಮಾಡ್ಕೋಬೇಕಾಗುತ್ತೆ, ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗುತ್ತೆ. ರಿಜಿಸ್ಟ್ರೇಷನ್ ಮಾಡಿಸಿದ ಮೇಲೆ ಅಗತ್ಯವಾದಂಥ ಮಾಹಿತಿಯನ್ನು ನೀವೆಲ್ಲಿ ಹಾಕಬೇಕಾಗುತ್ತೆ. ಯಾವಾಗ ನೀವೆಲ್ಲಿ ಮಾಹಿತಿನ ಹಾಕ್ತೀರಿ ನಂತರ ಅಗತ್ಯವಾದಂಥ ದಾಖಲೆಗಳನ್ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಈ ಸ್ಕ್ಯಾನ್ ನಮಗೆ ಮಾಡೋದು ಗೊತ್ತಿಲ್ಲ ಅಂತಂದರೆ ನಿಮಗೆ ಸೈಬರ್ ಶಾಪೆಲ್ಲ ಇರುತ್ತಲ್ವ, ಇದು ಕಂಪ್ಯೂಟರ್ ಶಾಪ್ಗಳಿರುತ್ತೆ, ಅವ್ರ ಹತ್ರ ಹೋಗಿ ಎಲ್ಲ ಡಾಕ್ಯುಮೆಂಟ್ಗಳನ್ನ ಒರಿಜಿನಲ್ ತೊಗೊಂಡು ಹೋಗಿ ಅವರು ಸಾಫ್ಟ್ ಕಾಪಿ ಅಂತ ಮಾಡಿಬಿಟ್ಟು ನಿಮ್ಮ ಪೆನ್ ಡ್ರೈವಲ್ಲಿ ಹಾಕ್ಕೊಡ್ತಾರೆ. ಆ ಪೆನ್ ಡ್ರೈವಿಂದ ನೀವು ಕರೆಕ್ಟಾಗಿ ಇಲ್ಲಿ ಕನೆಕ್ಟ್ ಮಾಡಿಬಿಟ್ಟು ನೀವು ಇಲ್ಲಿ ಅಪ್ಲೋಡ್ ಮಾಡ್ಬೋದು. ಇನ್ ಕೇಸ್ ಬರ್ತಾ ಇಲ್ಲಪ್ಪ ನಮಗೆ ಗೊತ್ತಾಗಲ್ಲ ಇದೆಲ್ಲ ಅಂತಂದರೆ ಯಾರಾದರೂ ಇರ್ತಾರಲ್ವ, ಇವಾಗ ಫಾರ್ಮ್ ಎಲ್ಲ ತುಂಬ್ತಾ ಇರ್ತಾರೆ, ಸೊ ಅಂಥವ್ರ ಹತ್ರ ನೀವು ಇಲ್ಲಿ ಫಾರ್ಮ್ನ ತುಂಬಿಸ್ಬೋದು. ಓಕೆ, ಆ್ಯಂಡ್ ಅದರಲ್ಲೂ ಕೂಡ ಯಾವಾಗ ನಂತರ ನೀವು ಇಲ್ಲಿ ಕೇಳಿದಂಥ ಎಲ್ಲ ಡಾಕ್ಯುಮೆಂಟ್ಗಳನ್ನ ಏನು ಮಾಹಿತಿಗಳನ್ನ ಡೀಟೇಲ್ಸ್ಗಳನ್ನ ಹಾಕ್ತೀರಿ, ನಂತರ ಒಂದು ಸಬ್ಮಿಟ್ ಮಾಡೋದಕ್ಕೆ ಒಂದು ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಅರ್ಜಿನ ನೀವು ಇಲ್ಲಿ ಸಲ್ಲಿಸ್ಬೋದು. ಓಕೆ, ಸೊ ಇದು ನಾನು ಹೇಳಿದ್ನಲ್ವ, ಈ ಒಂದು ವೆಬ್ಸೈಟ್ ಏನು ಹೇಳಿದ್ದೀನಿ ಇದೇ ವೆಬ್ಸೈಟಿಗೆ ಹೋಗಿ ನೀವು ಇಲ್ಲಿ ಅಪ್ಲೈನ ಮಾಡ್ಬೋದು. ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಇಲ್ಲಿ, ಹೇಗೆ ನೀವು ಇಲ್ಲಿ ಹೊಲಿಗೆ ಮಷೀನ್ನ ತೊಗೋಬೋದು ಅಂತ ಹೇಳಿ. ಕೇವಲ ಈ ರೀತಿ ಒಂದು ರಿಜಿಸ್ಟ್ರೇಷನ್ ಫಾರ್ಮ್ನ ನೀವು ಇಲ್ಲಿ ಫಾರ್ಮ್ ಫಿಲಪ್ ಮಾಡಿ ಸ್ವಲ್ಪ ದಿನ ವೇಟ್ ಮಾಡಿ, ಒಂದು ಹತ್ತರಿಂದ ಹದಿನೈದು ದಿನ ಹೋಗ್ಬೋದು.
ಏನೇ ಅಪ್ಡೇಟ್ ಬಂದರೂ ಕೂಡ ನಿಮ್ಮ ಮೊಬೈಲಿಗೆ ಫೋನ್ ಬರುತ್ತೆ, ಓಕೆನಾ? ಇಲ್ಲಾಂದರೆ ಹತ್ತಿರದಲ್ಲಿರುವಂಥ ಯಾವುದಾದ್ರೂ child and women development department ಆಫೀಸರ್ಗೆ ಹೋಗ್ಬಿಟ್ಟು ಒಂದು ಸಾರಿ ಕೇಳಿ. ಸೊ ಅವ್ರು ಇದ್ರ ಬಗ್ಗೆ ನಿಮಗೆ ಹೊಸ ಅಪ್ಡೇಟ್ ಏನಾದರೂ ಇದ್ದರೆ ಹೇಳ್ತಾರೆ. ಓಕೆ, ಸೊ ಇದು ಇವತ್ತಿನ ಒಂದು ಮಾಹಿತಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ಏನಾದರೂ ನಿಮಗೆ ಡೌಟ್ ಇದ್ದರೆ ನಂಗೆ ಕಾಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸಬರು ಹೆಣ್ಮಕ್ಳು ಮನೆಯಿಂದನೇ ಹೊಲಿಗೆ ಕೆಲಸನ ಮಾಡ್ಬೇಕಂತ ಅನ್ಕೊಂಡವ್ರಿಗೆ ಒಳ್ಳೆ ಒಳ್ಳೆ ಆಪ್ಷನ್ಗಳು ನಾನು ಕೊಡ್ತಾ ಇರ್ತೀನಿ. ಅದ್ರ ಬಗ್ಗೆ ಏನಾದರೂ ನಿಮಗೆ ಆಸಕ್ತಿ ಇದೆ, ನಮಗೆ ಹೊಲಿಗೆ ಬರುತ್ತೆ, ಮನೆಯಿಂದ ನಾವು ಕೂಡ ಕೆಲಸ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ ಅಂತಂದರೆ ಪ್ಲೀಸ್ ಕಾಮೆಂಟ್ ಮಾಡಿ. ಸೊ ನಾನೊಂದು ಲಿಂಕ್ ಶೇರ್ ಮಾಡ್ತೀನಿ. ಸೊ ಬೇಕು ಅಂತಂದರೆ ನೀವು ಅಲ್ಲಿ ಹೋಗ್ಬಿಟ್ಟು ಕಂಪ್ಲೀಟ್ ಇನ್ಫಾರ್ಮೇಷನ್ ನೋಡಿ ನೀವು ಕೂಡ ಮನೆಯಿಂದನೇ ಹಣವನ್ನು ಸಂಪಾದನೆ ಮಾಡ್ಬೋದು, ಹೊಲಿಗೆ ಬಂದರೆ ಸಾಕು. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.